Puneeth Kerehalli ಯ ಕಚೇರಿಗೆ ಬರುವಂತಹ ಸಂದರ್ಭದಲ್ಲಿ ಅವರ ಆಫೀಸ್ ರೂಮನ್ನು ಅಬ್ಸರ್ವ್ ಮಾಡ್ತಾ ಇದ್ದೆ.
ಬಲಿದಾನವಾದಂಥ ವ್ಯಕ್ತಿಗಳು ಧರ್ಮಕ್ಕಾಗಿ. ಎರಡು ಜೀವಗಳೇ ಹೋಗಿದ್ದಾವೆ ನನ್ನ ಕಾಲಾವಧಿಯಲ್ಲಿ.
ಗೌರಿಯನ್ನ ಕೊಂದಂತಹ ವ್ಯಕ್ತಿಗಳ ಜೊತೆ ನಿಮ್ಮ ಒಡನಾಟಗಳು ಇತ್ತು ಅಂತ ಹೇಳ್ತಿದ್ದೀರಾ.
ಏನೂ ಗೊತ್ತಿಲ್ಲದಂತಹ ಹದಿನೇಳು ಜನ ವ್ಯಕ್ತಿಗಳನ್ನ ಕೇಸ್ನಲ್ಲಿ ಲಿಂಕ್ ಮಾಡಿ ತಗೊಂಡೋಗಿ ಹಾಕಿದ್ದೀರಿ. ಮುತಾಲಿಕ್ ಅಪ್ಪಾಜಿ ತೆಗೆದುಕೊಳ್ಳುವ ನಿರ್ಣಯಗಳಿಗೆ ಅವರಿಗೆ ನಾವು ಬೆಂಬಲವನ್ನು ಕೊಟ್ಟಿದ್ದೀವಿ.
ಸೌಜನ್ಯ ಪರ ಹೋರಾಟಗಾರ ಏನಾದರೂ ಕರೆದ್ರೆ ಹೋಗ್ತೀರಾ ನೀವು ಮಂಗಳೂರಿಗೆ?
ಸೌಜನ್ಯಾಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ನಿಂತ್ಕೊಂಡು ಹೋರಾಟ ಮಾಡ್ತಾರೋರು ಯಾರೂ ಇಲ್ಲ. ಸಿ ಟಿ ರವಿ ಅವರು ಪುನೀತಾ ನೀನು ಹೋರಾಟ ಮಾಡು ಅಂತ ಹೇಳಿದಾರ? ಬಿಜೆಪಿ ನನ್ನ ಕರೆದು ಹೋರಾಟ ಮಾಡು ಅಂತ ಹೇಳಿದೆ, ಹೇಳಿಲ್ಲ. ಮತ್ತೆ ಅವ್ರು ಯಾಕೆ ನನಗೆ ಸಹಾಯ ಮಾಡಬೇಕು?
ಕರೆ ನಿಮಗೆ ಬಿಗ್ ಬಾಸ್ ಇಂದ ಬಂದ್ರೆ ನೀವು ಹೋಗಬಹುದಾ? ಹೋಗ್ತೀರಾ?
ಜನ ಹೋಗು ಅಂದ್ರೆ ಎಲ್ಲಿಗೆ ಬೇಕಾದ್ರೂ ಹೋಗೋಕೆ ರೆಡಿ ಇದ್ದೀನಿ.
ನೀವೊಂದು ಅದ್ಭುತ ಹಾಡುಗಾರ ಅನ್ನೋದು ಎಲ್ರಿಗೂ ಗೊತ್ತು.
ಯಾ ಖಂಡಿತ ಇಲ್ಲ, ಖಂಡಿತ. ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೇ. ನನ್ನ ನೋವನ್ನ ನನ್ನ ತಾಯಿ ಹತ್ರ ಹೇಳ್ಕೋಬೋದ್ರೆ ನನಗೆ ತಾಯಿ ಯಾರು ಹೋರಾಟದಲ್ಲಿ? ಸಮಾಜ.
ಮೈಸೂರಿನ ಸುತ್ತಮುತ್ತ ನಿಮ್ಮ ಮನೆ, ಎನ್ಜಿಒ ಅಥವಾ ತೋಟಕ್ಕೆ ಉತ್ತಮ ಗುಣಮಟ್ಟದ ಸಸಿಗಳಿಗಾಗಿ ಸಂಪರ್ಕಿಸಿ ಶ್ರೀ ಭುವನೇಶ್ವರಿ ನರ್ಸರಿ ಫಾರ್ಮ್. ಇಲ್ಲಿ ತೋಟಗಾರಿಕೆ, ಅರಣ್ಯ ಜೊತೆಗೆ ಮೆಡಿಕಲ್ ಪ್ಲಾಂಟ್ಸ್ ಕೂಡ ಲಭ್ಯ. ಕರೆ ಮಾಡಿ eight nine seven zero four one six eight double three ಅಥವಾ nine double eight zero five four seven five seven three.
ನಾನು Puneeth Kerehalli ಯ ಕಚೇರಿಗೆ ಬರುವಂತಹ ಸಂದರ್ಭದಲ್ಲಿ ಅವರ ಆಫೀಸ್ ರೂಮನ್ನು ಅಬ್ಸರ್ವ್ ಮಾಡ್ತಾ ಇದ್ದೆ. ಆ ಸಂದರ್ಭದಲ್ಲಿ ನನಗೆ ಕಾಣಿಸಿದ್ದು ಹರ್ಷ ಹಿಂದೂ ಮತ್ತು Praveen Nettaru ಇಬ್ಬರೂ ಕೂಡ ಕೊಲೆಯಾಗಿ ಹೋದಂತಹ ನಿಮ್ಮ ಸ್ನೇಹ.
ಬಲಿದಾನವಾದಂಥ ವ್ಯಕ್ತಿಗಳು ಧರ್ಮಕ್ಕಾಗಿ ತಮ್ಮನ್ನು ತಾವು ಅರ್ಪಿಸ್ಕೊಂಡಂಥ ವ್ಯಕ್ತಿಗಳು.
ಅದೇನು ಅಲ್ಲಿ ಶರ್ಟ್ಗಳು ಕೂಡ ಕಾಣ್ತಾ ಇದೆ,
ನನ್ನ ಇಬ್ಬರು ನನ್ನ ಆತ್ಮೀಯ ಸ್ನೇಹಿತರು. ನನ್ನ ನನ್ನ ಹೋರಾಟ ಏನಂದರೆ, ಕೆಲವರಿಗೆ ಆಸೆಗಳು ಬರೋದು ಸಹಜ. ನೀವು ಹೇಳ್ದಂಗೆ ರಾಜಕೀಯ ಆಗಿರ್ಬೋದು ಅಥವಾ ಮತ್ಯಾವುದೋ ಅಧಿಕಾರಕ್ಕೆ ಆಸೆ ಆಗಬಹುದು, ಬರೋದು ಸಹಜ. ನಮಗೆ ಆ ಆಸೆಗಳು ಬರಬಾರ್ದು ಅಂದರೆ ಈ ಬಲಿದಾನಗಳು ಸದಾಕಾಲ ನೆನಪಾಗಬೇಕು. ಯಾವುದಕ್ಕೋಸ್ಕರ ನೀವು ಧರ್ಮ, ನೀವು ಹೇಳಿದ್ರಲ್ಲ ಧರ್ಮದ ದಾರಿ ಬಳಸ್ಕೊಳ್ತಿದ್ಯಾ ಅಂತ, ನನಗೆ ಪ್ರತಿ ಕ್ಷಣ ಚುಚ್ಚಬೇಕು. ಯಾ ನೀ ನಾನೇನಾದರೂ ಈ ದಾರಿಯನ್ನು ನನ್ನ ಸ್ವಾರ್ಥಕ್ಕೆ ಬಳಸಿದ್ರೆ ಬಲಿದಾನಗಳ ಮೇಲೆ ನಿನ್ನ ಸ್ವಾರ್ಥವನ್ನು, ಎರಡು ಜೀವಗಳೇ ಹೋಗಿದ್ದಾವೆ ನನ್ನ ಕಾಲಾವಧಿಯಲ್ಲಿ. ನನ್ನ ಕಾಲಾವಧಿಯಲ್ಲಿ ಬೇರೆ ಅನೇಕರಾಗಿದ್ದಾರೆ, ಆದರೆ ನನ್ನ ಕಾಲಾವಧಿಯಲ್ಲಿ ನನ್ನ ಕಣ್ಣೆದುರಿಗೆ ನನ್ನ ಜೊತೆ ಮಾತಾಡ್ತಿದ್ದಂಥ ಎರಡು ಜೀವಗಳೇ ಧರ್ಮಕ್ಕಾಗಿ ಬಲಿದಾನವಾಗಿರಬೇಕಾದ್ರೆ ಈ ದಾರಿಯನ್ನು ನನ್ನ ಸ್ವಾರ್ಥಕ್ಕೆ ಬಳಸಿದ್ರೆ ಅದು ನನ್ನ ಅವಿವೇಕಿತನ ಅಥವಾ ಮತ್ಯಾವುದೋ ಅಂಥ ಸ್ವಾರ್ಥ ಜೀವನವನ್ನು ನಾನು ಮಾಡಿದ್ದೇ ಆದರೆ ನಾನು ನನಗೆ ನನ್ನ ಪಾಪಗಳು ಮತ್ತಿನ್ನೇನೂ ಅಲ್ಲ. ಹಾಗಾಗಿ ಸದಾಕಾಲ ಅವರು ನನ್ನ ಹೃದಯದಲ್ಲಿ ನೆನೆಸ್ಬೇಕು, ನನ್ನ ಕಣ್ಣಿಗೆ ಯಾವಾಗಲೂ ಕಾಣಿಸ್ತಿರ್ಬೇಕು ಅಂತ ನನ್ನ ನನ್ನ ಶರ್ಟ್ ವೇಣುಗೋಪಾಲ್ ಕೂಡ ಹೇಳಿದ್ದೀನಿ, ವೇಣುಗೋಪಾಲ್ ಅವ್ರದ್ದೊಬ್ರದ್ದು ಮಿಸ್ ಆಗಿದೆ, ಅವ್ರದ್ದು ಹೇಳಿದ್ದೀವಿ, ಬಂದು ಇದು ಮಾಡಿಲ್ಲ, ಹೋಗೋಕ್ಕೂ ಆಗಿಲ್ಲ.
ಅವರು ಹಾಕಿಕೊಳ್ತಾ ಇದ್ದಂತಹ ಇದು
ಹಾಗಾಗಿ ನನ್ನ ದಾರಿಯನ್ನು ಸದಾಕಾಲ ತಿದ್ದೋದು ಯಾರು ಅಂದರೆ ಇವ್ರುಗಳೇ, ಇವರೇ ತಿದ್ದಬೇಕು. ನನ್ನನ್ನು ಸರಿ ಮಾರ್ಗಕ್ಕೆ ಕರ್ಕೊಂಡು ಹೋಗ್ಬೇಕಾಗಿರೋ ಕರ್ತವ್ಯ ಅವ್ರ ಮೇಲೆ ಇದೆ. ನಾನು ಅವರನ್ನು ಸದಾಕಾಲ ಸ್ಮರಿಸ್ತೇನೆ.
ನನಗೆ ಆ ಎರಡು ಹೆಸರುಗಳ ನಡುವೆ ಇನ್ನೊಂದು ಹೆಸರು ಬಂದಿದ್ದಿದ್ರೆ ಅದಕ್ಕೊಂದು ಬೇರೆ ರೀತಿಯ ಸೌಂದರ್ಯ ಇರ್ತಿತ್ತು ಅಂತ ನಾನು ಅನ್ಕೊಂಡೆ. ಅದು ಯಾವ ಹೆಸರು ಅಂತ ಹೇಳಿದ್ರೆ, ಈಗ ಧರ್ಮ ಧರ್ಮ ಅಂತ ಹೇಳ್ತಾ ಇದ್ರಿ, ಆ ಧರ್ಮದಲ್ಲ ಅಥವಾ ಆ ಆ ಧರ್ಮ ಅಂತ ಹೇಳುವಾಗ ಈ ಮಂಗಳೂರಿನ ಪಾಂಗಳ ಅನ್ನುವಂತಹ ಸ್ಥಳದಲ್ಲಿ ಸೌಜನ್ಯ ಅನ್ನೋ ಹೆಣ್ಣು ಮಗಳನ್ನ ಕೆಲ ಅಧರ್ಮಿಗಳು ಆಕೆಯನ್ನ ಕೊಂದು ತಿಂದಾಗ ಅದರ ಬಗ್ಗೆ ಹೋರಾಟಗಳು ನಡೀತಾ ಇದೆ.
ಹೇಳಿ. ಹ್ಞೂ
ಈಗಲೂ ಈ ಕ್ಷಣದವರೆಗೂ ಕೂಡ ಆಕೆಯ ಪರ ಹೋರಾಟಗಳು ನಡೀತಾ ಇದೆ, ಸಮಾವೇಶಗಳು ನಡೆಯುತ್ತೆ, ಧರಣಿಗಳು ನಡೆಯುತ್ತೆ. ಆ ಸಂದರ್ಭದಲ್ಲಿ ಧರ್ಮ ಅನ್ನುವಂತಹ puneeth kerehalli ಬೇರೆಯೇ ವಿಚಾರದಲ್ಲಿ, ಅ ಅಂದ್ರೆ ಧರ್ಮದ ಬೇರೆ ಭಾಗವಾಗಿ ಧರಣಿಯಲ್ಲಿ ಕೂತ್ಕೊಂಡಿರ್ತಾರೆ. ಆ ಹೆಸರು ಸೌಜನ್ಯ ಅನ್ನೋ ಹೆಸರು ಮಧ್ಯದಲ್ಲಿ ಬಂದ್ರೆ ನಿಮಗೆ ಏನಾದರೂ
ಯಾವ ನನಗೆ ಯಾವ ಇದು ಇಲ್ಲ, ಬಟ್ ನನ್ನ ಹೋರಾಟಕ್ಕೆ ಪ್ರೇರಣೆ ಅಲ್ಲ ಅಂತ, ನನ್ನ ಹೋರಾಟದ ಪ್ರೇರಣೆ ಅಂತ ಹೇಳ್ತೀವಿ. ಸೌಜನ್ಯಳಿಗೆ ನ್ಯಾಯ ಸಿಗಬೇಕು. ಅದೇ ರೀತಿ ಹತ್ತು ವರ್ಷಗಳಾದಮೇಲೆ ಆತ ಕೆಟ್ಟ ಆತ ಮಾಡಿಲ್ಲ ಅಂತ ತೀರ್ಪು ಬಂತು. ಇದು ಒಂದು ಪ್ರಕರಣ ಅಲ್ಲ. ಗೌರಿ ಕೇಸನ್ನು ತೆಗೆದುಕೊಳ್ಳಿ. ಇವತ್ತು ನೀವು ಯಾರನ್ನ ಗೌರಿ ಹಂತಕರು ಅಂತ ಒಳಗಾಕಿದಿರೋ ಅವರಷ್ಟು ಜನ ನಿರಪರಾಧಿಗಳಾಗ ಆಚೆಗೆ ಬರ್ತಾರೆ. ಹಾಗಾದರೆ ಗೌರಿ ಲಂಕೇಶ್ ಅವರನ್ನು ಕೊಂದಿದ್ಯಾರು? ಈ ಪ್ರಶ್ನೆ ಹತ್ತು ವರ್ಷ ಆದಮೇಲೆ ಮತ್ತೆ ಹುಟ್ಟುತ್ತೆ. ಯಾಕೆ ಅಂತಂದರೆ ಈ ಅಮಾಯಕರನ್ನ ತಗೊಂಡೋಗಿ ಹದಿನಾರು ಜನರನ್ನ ಒಳಗಿಟ್ಟಿದ್ದೀರಲ್ಲ,
ಹಾಗಾದ್ರೆ ಗೌರಿ ಲಂಕೇಶ್ ಹತ್ಯಾ ಪ್ರಕರಣದಲ್ಲಿ ಒಳಗಿರುವಂತಹ ಅಷ್ಟು ಜನ ಯಾವ ಆಧಾರದ ಮೇಲೆ ಹೇಳ್ತಾ ಇದ್ದೀರಾ ನೀವು?
ಅಮಾಯಕರು.
ಅದನ್ನ ನ್ಯಾಯಾಲಯ ತೀರ್ಮಾನಿಸುತ್ತೆ.
ಇನ್ನು ನಾಲ್ಕು ನಾನು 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 ಅಮಾಯಕರು ಅಂತ ಹೇಳ್ತೀನಿ, ನನಗೆ ಗೊತ್ತು. ನ್ಯಾಯಾಲಯ ತೀರ್ಮಾನ ಮಾಡಿ ಆರೋಪಿಗಳು ಅಂದಮೇಲೆ ನಾನು ಅಮಾಯಕರು ಅಂದರೆ ತಪ್ಪು. ನಾನು
ಅಲ್ಲ, ಈಗ ಗೌರಿ ಹಂತಕರ ಅಥವಾ ಅಂದ್ರೆ ಗೌರಿಯನ್ನ ಕೊಂದಂತಹ ವ್ಯಕ್ತಿಗಳ ಜೊತೆ ನಿಮ್ಮ ಒಡನಾಟಗಳು ಇತ್ತು ಅಂತ ಹೇಳ್ತಿದ್ದೀರಾ.
ಒಡನಾಟ ಇತ್ತು ಅಂತ ನಾನು ಹೇಳ್ತೀನಿ. ಅವರು ಅಮಾಯಕರು, ಅವ್ರು ತಪ್ಪೇ ಮಾಡಿಲ್ಲ.
ಅಮಾಯಕರು ಅಂದ್ರೆ ನಿಮ್ಮ ಹತ್ತಿರದಿಂದ ಬಲ್ಲಂತಹ ಮುಸ್ತಫನಿಗೆ puneeth kerehalli ಯಾರು ಅನ್ನೋದು ಗೊತ್ತಿರುತ್ತೆ.
ಹಾಂ, ನಾನು ಅವ್ರನ್ನ ಹತ್ರದಿಂದ ನೋಡಿದ್ದೀನಲ್ಲ, ಬಹಳ ಹತ್ರದಿಂದ ನೋಡಿದ್ದೀನಿ, ಬಹಳ ಹತ್ರದಿಂದ ಅವ್ರ ಜೊತೆ ಊಟ ಮಾಡಿದ್ದೀನಿ, ಒಂದೇ ತಟ್ಟೆಯಲ್ಲಿ ಊಟ ಮಾಡಿದ್ದೀನಿ.
ಅಲ್ಲ, ಭಯವನ್ನ ಉತ್ಪಾದಿಸುವಂತಹ ಒಂದು ರೀತಿಯ ಗೌರಿ ಹತ್ಯೆ ಅಂತ ಹೇಳಿದಾಗ ಅದು ಭಯ ಉತ್ಪಾದನೆ
ಭಯ ಉತ್ಪಾದನೆ ಹತ್ಯೆಗಾಗಿರ್ಬೇಕು. ತಗೊಂಡೋಗಿರೋ ತಗೊಂಡೋಗಿ ಸುಮ್ ಸುಮ್ಮನೆ ಹಾಕಿರೋ ಹದಿನಾರು ಜನ ಕಾ ಹದಿನೇಳು ಜನ ವ್ಯಕ್ತಿಗಳ ಮೇಲಲ್ಲ, ಅವ್ರ ಅಮಾಯಕರೇ. ಈಗ ಹೇಗೆ ನೀವು ಸೌಜನ್ಯ ಕೇಸ್ನಲ್ಲಿ ಹೊರಗೆ ಬ ಸೌಜನ್ಯ ಕೇಸಲ್ಲಿ ಅರೆಸ್ಟ್ ಆದ ತಕ್ಷಣ ಸಂತೋಷ್ ಕಂಡ್ರೆ ಭಯ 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 ಅಂದರು. ಈಗ ಅವನನ್ನೇ ನಿರಪರಾಧಿ ಅಂತ ಇಲ್ವಾ ನೀವು ಅಂತಿದ್ದೀರೋ ಅಂತಿಲ್ವೋ?
ಅಲ್ಲ, ನ್ಯಾಯಾಲಯ ನಿರ್ದೋಷಿ ಅಂತ ಅವನನ್ನ ನಿರಪರಾಧಿ ಅಂತ ಹೊರಗೆ ಕಳಿಸ.
ಹತ್ ವೆಯ್ಟ್ ಮಾಡಿ ವೆಯ್ಟ್ ಮಾಡಾದ್ಮೇಲೆ ಇವರು ಅಮಾಯಕರು ಅಂತಾನೆ ಆಚೆಗೆ ಬರ್ತಾರಲ್ಲ.
ಹಾಗಾದ್ರೆ ಆ ನಿರೀಕ್ಷೆಯಲ್ಲಿ ನೀವಿದ್ದೀರಾ?
ನೂರಕ್ಕೆ ನೂರು ಪರ್ಸೆಂಟ್ ಅದೇ ಆಗೋದು. ಅವರು ನಿರಪರಾಧಿಗಳೇ, ಅವರು ಈ ಕೇಸ್ನಲ್ಲಿ ಅಮಾಯಕರು, ಏನೂ ಗೊತ್ತಿಲ್ಲದಂತಹ ಹದಿನೇಳು ಜನ ವ್ಯಕ್ತಿಗಳನ್ನ ಕೇಸ್ನಲ್ಲಿ ಲಿಂಕ್ ಮಾಡಿ ತಗೊಂಡೋಗಿ ಹಾಕಿದ್ದೀರಿ. ತನಿಖಾಧಿಕಾರಿಗಳು ಮಾಡಿದಂತಹ ಬಹಳ ದೊಡ್ಡ ಲೋಪ ಇದು.
ನಿಜವಾದಂತಹ ಮತ್ತಾರೋ ಒಬ್ಬ ಆರೋಪಿಯನ್ನ ಮುಚ್ಚಿಡೋದಕ್ಕೋಸ್ಕರ, ಅವನನ್ನು ತಪ್ಪಿಸೋದಕ್ಕೋಸ್ಕರ ಮಾಡಿರ್ತಕ್ಕಂಥ ಕೆಲಸ ಇದು. ಏನೋ ಹಿಂದುತ್ವದ ಅಥವಾ ಹಿಂದೂ ಸಂಘಟನೆಯ ಮುಖಂಡರೇ ಇದವರು ಅಂದ್ರಲ್ಲ, ಕಾಂಗ್ರೆಸ್ನವ್ರು ಇಲ್ವಾ ಈ ಕೇಸ್ ಒಳಗಡೆ ಒಳಗಡೆ ಇರೋದ್ರಲ್ಲಿ ಕಾಂಗ್ರೆಸ್ನವ್ರು ಇಲ್ವಾ?
ಯಾರಿದ್ದಾರೆ ಅದರಲ್ಲಿ?
ಇದ್ದಾರೆ. ಬನ್ನಿ, ಅದ್ರ ಬಗ್ಗೆ ಸಪ್ರೇಟಾಗಿ ಒಂದ್ಸಲ ಚರ್ಚೆ ಮಾಡೋಣ. ಆ ನಾನು ಹೇಳೋದೇನೆಂದ್ರೆ, ಯಾರನ್ನು ಬಂಧಿಸಿದ ತಕ್ಷಣ ಅವನು ಆರೋಪಿ ಅಂತ ಅಲ್ಲ, ತನಿಖಾ ಲೋಪಗಳು ಇರ್ತವೆ.
ಇನ್ನು
ಹಾಗಾಗಿ ನಾನು ಇಲ್ಲಿ ಯಾಕೆ ಆ ಹೆಸರನ್ನು ಮತ್ತೆ ತಗೊಂಡೆ ಅಂತ ಅಂದರೆ, ಸೌಜನ್ಯ ಕೇಸ್ ಏನು ಹೇಳ್ತೀನಿ ನಾನು, ಹತ್ತು ವರ್ಷ ನಂತರ ಈಗ ಮತ್ತೆ ಹುಟ್ಟಿರ್ತಕ್ಕಂಥದ್ದು, ಅದು ಒಂದು ರೀತಿ ರಾಜಕೀಯ ಬಣ್ಣವನ್ನು ತೆಗೆದುಕೊಳ್ತಾ ಇದೆ. ಒಂದು ಹೆಣ್ಣು ಮಗುವಿಗೆ ಆ ರೀತಿ ರಾಜಕೀಯ ಬಣ್ಣದಲ್ಲಿ ಹೋರಾಟಗಳು ನಡೀಬಾರ್ದು.
ಅಲ್ಲ, ಆ ರಾಜಕೀಯ ಬಣ್ಣ ಅಂತ ಬಂದಾಗ ನೀವು ಯಾರ ಪರ ಅನ್ನೋದನ್ನು ಕೂಡ ನೀವು ತೋರಿಸಿಕೊಟ್ಟಿದ್ದೀರಿ ನಿಮ್ಮ ಫೇಸ್ಬುಕ್ ಪೋಸ್ಟ್ನಲ್ಲಿ.
ನಾನು ನಾನು ಯಾರ ಪರವೂ ನಿಂತಿಲ್ಲ, ನಾನು ಯಾರ ಪರವೂ ನಿಂತಿಲ್ಲ, ಯಾರ ವಿರುದ್ಧವೂ ನಾನು ನಿಂತಿಲ್ಲ.
ಅಲ್ಲ, ಈಗ ಸೌಜನ್ಯಾಳ ಪರ
ನಾನು ಯಾರ ವಿರುದ್ಧ ನಿಂತಿದ್ದೀನಿ?
ಅಲ್ಲ, ನೀವು ಈಗ ಸೌಜನ್ಯಾಳ ಪರ ಇಷ್ಟು ಹೋರಾಟಗಳು ನಡೀತಿದ್ದಾಗ ನಿಮ್ಮ ಗುರುವರ್ಯರು ಅಂತ ಕರೆಸಿಕೊಳ್ಳುವ ಪ್ರಮೋದ್ ಮುತಾಲಿಕ್ರವರು ಆ ಸಮಾವೇಶದಲ್ಲಿ ಭಾಗಿಗೊಳ್ತಾರೆ. ಆದರೆ ಶಿಷ್ಯನಂತಿರುವಂತಹ puneeth kerehalli ಕಾಣ ಸಿಗೋದಿಲ್ಲ.
ಮುತಾಲಿಕ್ ಅಪ್ಪಾಜಿಯವರು ಅವರಿಗೆ ಬೆಂಬಲ ಕೊಟ್ಟಿದ್ದಾರೆ, ಅವರಿಗೆ ಹೋರಾಟಕ್ಕೆ ಆ ಬೆಂಬಲ ಕೊಟ್ಟಿದ್ದಾರೆ. ಅವರ ಬೆಂಬಲ ಕೊಟ್ಟಿದ ಮೇಲೆ ಅವ್ರ ಹಿಂದೆ ಇರೋರೆಲ್ಲರೂ ಬೆಂಬಲ ಕೊಟ್ಟಿದ್ದಾರೆ ಅಂತಲೇ ಅರ್ಥ. ಪ್ರತಿಯೊಬ್ಬರು ಒಬ್ಬೊಬ್ಬರು ಹೋಗಿ ನಾವು ನಾವು ಮುತಾಲಿಕ್ ಅಪ್ಪಾಜಿಗೆ ಸದಾಕಾಲ ಬೆಂಬಲ ಕೊಡ್ತೀವಿ. ಮುತಾಲಿಕ್ ಅಪ್ಪಾಜಿ ತೆಗೆದುಕೊಳ್ಳುವ ನಿರ್ಣಯಗಳಿಗೆ ಅವರಿಗೆ ನಾವು ಬೆಂಬಲವನ್ನು ಕೊಟ್ಟಿದ್ದೀವಿ, ಸದಾಕಾಲ ಕೊಡ್ತೀವಿ. ಅವ್ರು ನಾಳೆ ಹೋರಾಟ ಮಾಡಿದ್ರೆ ಅದಕ್ಕೆ ನಾವು ಬೆಂಬಲ ಕೊಟ್ಟೇ ಕೊಡ್ತೀವಿ. ಕೊಡಲ್ಲ ಅಂತ ಯಾರು ಹೇಳಿರೋದು? ನಾವೆಲ್ಲರೂ ಮುತಾಲಿಕ್ ಅವ್ರಿಗೆ ಬೆಂಬಲ ಕೊಡಲ್ಲ ಅಂತ ಹೇಳಿದೀವಾ? ಇಲ್ಲ ಅಂತ ಹೇಳಿಲ್ಲ.
ಈಗ ಮಂಗಳೂರು
ಚಕ್ರವರ್ತಿಯವರು ತೆಗೆದು ಚಕ್ರವರ್ತಿ ಸೂಲಿಬೆಲೆ ಅವರು ತೆಗೆದುಕೊಳ್ಳುವ ಪ್ರತಿ ನಿರ್ಧಾರಕ್ಕೂ ಪುನೀತ್ ಕೆರೆಹಳ್ಳಿಯ ಬೆಂಬಲ ಇರುತ್ತೆ ಅಂತ ನೀವು ಅಂದ್ಕೋಬೋದು.
ಈಗ
ಯಾಕೆ ಅಂತ ಅಂದರೆ ಅಲ್ಲಿಗೆ ಹೋಗೇ ನಾವು ಬೆಂಬಲ ಕೊಡಬೇಕು ಅಂತ ಏನಿಲ್ಲ, ಅಲ್ಲಿ ಸ್ಪಾಟಲ್ಲಿ ನಿಂತು ಬೆಂಬಲ ಕೊಡಬೇಕು ಅಂತೇನಿಲ್ಲ. ಆದರೆ ಆ ಹೋರಾಟ ಕ್ಷೇತ್ರದ ವಿರುದ್ಧ ಆಗಬಾರ್ದು ಅಂತ ನಾನು ವಿರೋಧಿಸಿದ್ದು. ಯಾರೋ ಒಬ್ಬ ವ್ಯಕ್ತಿ, ಇದಕ್ಕೆ ಸಂಬಂಧ ಪಡದೇ ಇರೋ ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ಏಕಾಏಕಿ ಕ್ಷೇತ್ರದ ಬಗ್ಗೆ ಮಾತಾಡಿದ್ರೆ ನಾನು ಅದನ್ನು ಒಪ್ಪೋದಿಲ್ಲ. ಕ್ಷೇತ್ರಕ್ಕೂ ಇಲ್ಲಿಗೂ ಬಹಳ ವ್ಯತ್ಯಾಸ ಇದೆ. ನಿಮ್ಮ ಹತ್ರ ಏನು ದಾಖಲೆಗಳಿದೆ ಅದನ್ನು ತೊಗೊಂಡೋಗಿ ಕೊಡಿ. ಈಗ ನೀವು ಹೇಳೋದು ಸಂತೋಷನ್ನ ಕೋರ್ಟು ನಿರಪರಾಧಿ ಅಂತ ಹೇಳ್ತು ಅನ್ನೋ ಅಪರಾಧಿ ಅಲ್ಲ ಅನ್ನೋದಾದರೆ, ನೀವು ಆರೋಪ ಮಾಡ್ತಾ ಇರೋರ್ನು ಕೋರ್ಟ್ ಏನಂತ ಹೇಳಿದೆ? ನೀವು ಯಾರ ಮೇಲೆ ಆರೋಪ ಮಾಡಿದ್ರೆ ಅವ್ರನ್ನೇನು ಹೇಳಿದೆ ನ್ಯಾಯಾಲಯ?
ಅಲ್ಲ, ಇಲ್ಲಿ ಆರೋಪಕ್ಕಿಂತ ಈ ಕ್ಷಣ ಏನಾದರೂ ನಿಮ್ಮ ನಿಮ್ಮನ್ನು ಸೌಜನ್ಯ ಪರ ಹೋರಾಟಗಾರ ಏನಾದರೂ ಕರೆದ್ರೆ ಹೋಗ್ತೀರಾ ನೀವು ಮಂಗಳೂರಿಗೆ?
ಅದೇ ಸೌಜನ್ಯ ಪರ ಹೋರಾಟಗಾರರು ಅಂತ ಯಾರೂ ಇಲ್ಲ. ಸೌಜನ್ಯಾಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ನಿಂತ್ಕೊಂಡು ಹೋರಾಟ ಮಾಡ್ತಾ ಇರೋರು ಯಾರೂ ಇಲ್ಲ.
ಅಲ್ಲ, ಇಷ್ಟು ದಿನ ಮತ್ತೆ ಧರಣಿ ಕೂತವರು, ಕೂಗಾಡದವರು, ಹೋರಾಡದವರು,
ಎಲ್ಲರೂ ಎಲ್ಲರೂ ಎಲ್ಲ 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 ಅದರಲ್ಲಿ ನಾನು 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 ಅಂದ್ಕೊಂಡಂತೆ ಆಕೆಗೆ ನ್ಯಾಯ ಸಿಗುವಂತಹ ಹೋರಾಟ ಎಲ್ಲೂ ಆಗಲಿಲ್ಲ. ಆಕೆಗೆ ನ್ಯಾಯ ಸಿಗುವಂಥ ಹೋರಾಟ ಆಗಬೇಕಿತ್ತು.
ಅಲ್ಲ, ಇಷ್ಟು ಹೋರಾಟಗಳು ಹಾಗಾದ್ರೆ ನಕಲಿ ಅಂತ ಹೇಳ್ತಾ ಇದ್ದೀರೋ?
ನಕಲಿ ಅಂತ ನಾನು ಹೇಳ್ತಾ ಇಲ್ಲ, ಆಕೆಗೆ ನ್ಯಾಯ ಸಿಗುವಂತಹ ಹೋರಾಟ ಅಲ್ಲ ಅಂತ ಉದ್ದೇಶ.
ಅವರು ಬೇರೆನೇ ಉದ್ದೇಶ ಇಟ್ಕೊಂಡು ಹೋರಾಟಗಳನ್ನ ಮಾಡ್ತಾ ಇದ್ದಾರೆ.
ಉದ್ದೇಶ ಅದಲ್ಲ, ಅದು ನ್ಯಾಯ ಸಿಗುವಂತ ಆಗಲಿಲ್ಲ.
ಓಕೆ ಓಕೆ
ಆ ಮಟ್ಟ ಈಗ ನ್ಯಾಯ ಸಿಗಬೇಕು ಅಂದರೆ ಏನಾಗಬೇಕು? ಹೋರಾಟ ಅಂತಿಮ ಘಟ್ಟವನ್ನು ತಲುಪಬೇಕು. ಅಂತಿಮ ಘಟ್ಟವನ್ನು ತಲುಪಿಸುವ ಇಚ್ಛಾಶಕ್ತಿಯೊಂದಿಗೆ ಹೋರಾಟ ಆರಂಭವಾಗಲಿಲ್ಲ.
ಇನ್ನು
ಅದು ಆರಂಭವಾಗಿ ಅಂತ್ಯವಾಯಿತು, ಆರಂಭವಾಯಿತು, ಅಂತ್ಯ ಆಯಿತು, ಮುಂದುವರಿಸಿ ಅಂತಿಮ ಘಟ್ಟವನ್ನು ತಲುಪಿಸುವಂಥ ಹೋರಾಟ ಆರಂಭವಾದಾಗ puneeth kerehalli ಖಂಡಿತವಾಗಿಯೂ ಬೆಂಬಲ ಕೊಡ್ತಾನೆ. ಅದು ಅಂತಿಮ ಘಟ್ಟ ತಲುಪುವಂಥ ಹೋರಾಟ ಆಗಬೇಕು. ಸುಮ್ಮನೆ ಸುಮ್ಮನೆ ನಾನು ಹೇಳಲಿಲ್ವಾ, ನಾನು ಒಂದು ಯಾವುದನ್ನಾದರೂ ಒಂದನ್ನು puneeth kerehalli ನಂದು ಅಂತ ಹೆಜ್ಜೆ ಇಟ್ಟರೆ ಅದನ್ನು ಮಧ್ಯಕ್ಕೆ ನಿಲ್ಲಿಸುವ ಇದೇ ಎಲ್ಲೂ ನಿಲ್ಲಿಸಿಲ್ಲ ಸರ್. ನನ್ನ ಯಾವ ಹೋರಾಟನೂ ನಾನು ಮಧ್ಯಕ್ಕೆ ನಿಲ್ಲಿಸಿಲ್ಲ.
ಹಾಗಾದ್ರೆ puneeth kerehalli ಸೌಜನ್ಯಾಳ ಪರ ಅಂದ್ರೆ ಸೌಜನ್ಯಾಳಿಗೆ ನ್ಯಾಯ ಸಿಗಲೇಬೇಕು ಅನ್ನೋದ್ರಲ್ಲಿ ನೀವು ಕೂಡ ಇದ್ದೀರಾ?
ಸೌಜನ್ಯಾಳ ಪರ ಪ್ರೇ ಹಾಂ ನಾನು ನಾನು ಇದ್ದೀನಿ ಅಲ್ಲ, ಇರಲೇಬೇಕು, ಇರಲೇಬೇಕು. ಈ ಈ ಈ ಮಣ್ಣಿನ ಪರಂಪರೆಯೇ ಹೆಣ್ಣನ್ನು ಗೌರವಿಸೋದು.
ಇನ್ನು ಪುನೀತ್ ಅವರೇ, ಇನ್ನು ನಾನು ಈ ಸಂದರ್ಶನದ ಕಡೆಯ ಘಟ್ಟದಲ್ಲಿದ್ದೀನಿ. ನೀವೊಂದು ಅದ್ಭುತ ಹಾಡುಗಾರ ಅನ್ನೋದು ಎಲ್ರಿಗೂ ಗೊತ್ತು.
ಯಾ ಖಂಡಿತ ಇಲ್ಲ, ಖಂಡಿತ ಇಲ್ಲ,
ನಿಮ್ಮ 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 ಒಂದು ನೀವು ನಿಮಗೆ ಇಷ್ಟವಾದಂಥ ಇತ್ತು ಅಥವಾ ನೀವು ಜೈಲಲ್ಲೇ ಬರೆದಂತಹ ಹಾಡನ್ನ ಒಂದು
ಖಂಡಿತ ಇಲ್ಲ. ಛೇ ಛೇ, ಆ ನಂದು ಯಾವುದೂ ಇಲ್ಲ. ಈ ನಾನು ಹಾಡುಗಾರ ಅಲ್ವೇ ಅಲ್ಲ, ಅದು ಸುಮ್ಮನೆ ಯಾರೋ ಏನೋ ಟ್ರೋಲ್ ಮಾಡಿರೋದನ್ನು.
ಅಲ್ಲ ಜನ ಮೆಚ್ಕೋತಾರೆ ಅಂತ ನಿಮ್ಮ ಹಾಡುಗಳನ್ನ ಹಾಡ್ಬೋದಾ ನೀವು?
ಯಾ ನಾನು ನಾನು ಹಾಡುಗಾರನೇ ಅಲ್ಲಲ್ಲ, ನೀವೊಬ್ರು
ಅಲ್ಲ ಅಲ್ಲ, ನಿಮ್ಮ ಹಾಡನ್ನು ಮೆಚ್ಕೋತಾರ್ರಿ ಜನ.
ಹಂಗೆ ಬೇಕಾದ್ರೆ ಅವ್ರು ಮೆಚ್ಚುತ್ತಾರೆ ಅನ್ನೋ ಕಾರಣಕ್ಕೆ ಅವರಿಗೋಸ್ಕರ ಹಾಡು ಅಂದರೆ ಈಗಿನ ಪರಿಸ್ಥಿತಿಗೆ ತಕ್ಕನಾಗಿ ಹೇಳ್ಬೇಕಂತ ಅಂದರೆ, ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೇ.
ಆ, ಅಲ್ಲಲ್ಲ, ಆ ಸಾಲು ಅದ್ಭುತವಾಗಿದೆ.
ಕ್ಯಾಮ್ರಾ
ಮತ್ತೆ ಈ ಇನ್ನು ಇನ್ನು Kannada season Bigg Boss reality ಶೋನ ಹನ್ನೊಂದನೇ ಸೀಸನ್ಗೆ ಪುನೀತ್ ಕೆರೆಹಳ್ಳಿಗೆ ಕರೆ ಬರಬಹುದು, ಅಥವಾ ಓ ಟಿ ಟಿ ಸೀಸನ್ ಟೂಗೆ ಪುನೀತ್ ಕೆರೆಹಳ್ಳಿಗೆ ಕರೆ ಬಂದ್ರೆ puneeth kerehalli ಹೋಗ್ತಾರಾ?
ಅದ್ರ ಬಗ್ಗೆ ಯೋಚನೆ ಆಗಲಿ ಅದ್ರ ಬಗ್ಗೆ ಚರ್ಚೆ ಆಗಲಿ ನಾನು ಮಾಡೇ ಇಲ್ಲ. ಆ ಆ ನಿಟ್ಟಿನಲ್ಲಿ ನಾನು ಯಾರನ್ನು ಸ ಅಂದರೆ ಆ ಆಸೆಗಳೇ ಇಲ್ಲ ಅಂತ.
ಅಲ್ಲ ಅಲ್ಲ, ಇನ್ನು ಒಂದು ವೇಳೆ ಕರೆ ನಿಮಗೆ ಬಿಗ್ ಬಾಸ್ ಇಂದ ಬಂದ್ರೆ ನೀವು ಹೋಗಬಹುದಾ? ಹೋಗ್ತೀರಾ?
ಸಂದರ್ಭಗಳನ್ನು ನೋಡಬೇಕಾಗತ್ತೆ. ನಾನು ಹೋಗೋದಕ್ಕೆ ಅಂತ ಅಲ್ಲ, ನಾನು ನನ್ನ ನನ್ನ ಆ ನಿಟ್ಟಿನಲ್ಲಿ ಯೋಚನೆನೇ ಮಾಡಿಲ್ಲಲ್ಲ. ನೀವು ಈಗ ಸಡನ್ನಾಗಿ ಬಂದು ಅದನ್ನು ಕೇಳಿದ್ರೆ ಆ ಬಿಗ್ ಬಾಸಿಗೆ ನಾನು ಹೋಗಬೇಕಾ ಅನ್ನೋ ಆಸೆಯೇ ನನ್ನೊಳಗಿಲ್ಲದೆ ಇದ್ದಾಗ, ಏಕಾಏಕಿ ನೀವು ಮಸಾಲೆ ದೋಸೆ ತಿಂತೀರಾ ಅಂದರೆ ಮಸಾಲೆ ದೋಸೆನಾ, ನಾನು ಯಾವತ್ತೂ ನೋಡೇ ಇಲ್ವಲ್ಲ ಅದನ್ನು ಅಂತ. ಅಂದರೆ ನನಗೆ ಗೊತ್ತಿಲ್ಲದೆ ಇರೋ ಒಂದು ಊಟವನ್ನು ಮುಂದಿಟ್ಟು ತಿಂತೀರಾ ಅಂದರೆ ಏಕಾಏಕಿ ತಿನ್ನಲ್ಲ ಅನ್ನೋಂಗೂ ಇಲ್ಲ, ತಿಂತೀನಿ ಅನ್ನೋಂಗೂ ಇಲ್ಲ, ಅದ್ರ ಬಗ್ಗೆನೇ ನನಗೆ ಗೊತ್ತಿಲ್ಲ ಅಂತ. ಬಿಗ್ ಬಾಸ್ನ ಸ್ಪರ್ಧೆಯಾಗಿ ಬಂದುಬಿಡಿ ಅಂತ ಅಂದರೆ ಯೋಚನೆ ಮಾಡೋದಕ್ಕೆ ಬಹಳ ಅವಕಾಶ ಬೇಕಾಗತ್ತೆ, ಕೆಲವರ ಕೇಳಬೇಕಾಗತ್ತೆ. ನಾನು ಓ ನಾನು ನಾನು ನಾನೀಗ puneeth kerehalli ಒಬ್ಬ ಅಲ್ಲ ತೀರ್ಮಾನ ತಗೊಳ್ಳೋದಕ್ಕೆ.
ನಿಮ್ಮ ನಿರ್ಧಾರಗಳನ್ನ ಬೇರೆಯವ್ರು ತಗೋತಾರೆ.
ನನ್ನ ನಿರ್ಧಾರವನ್ನು ಬೇರೆಯವ್ರು ತಗೊಳ್ಳೋದಿಲ್ಲ, ನನ್ನ ಮುಂದೆನೇ ಇರ್ತಕ್ಕಂಥ ನನ್ನ ಜನ ತಗೊಳ್ತಾರೆ. ನಾನು ನನ್ನ ನಾನು ಬದುಕಿರೋದೇ ನನ್ನ ಜನರಿಂದ, ನಾನು ನನ್ನ ಪ್ರತಿ ಹೆಜ್ಜೆ ಇಡ್ತಾ ಇರೋದು ಜನರಿಂದ. ಜನರ ಅವು ಬಂದರೆ ಜನರನ್ನ ಕೇಳ್ತೀನಿ, ಜನರು ಹೋಗು ಅಂದರೆ ಹೋಗ್ತೀನಿ, ಹೋಗಲ್ಲ ಅಂದರೆ ಹೋಗ್ತೀನಿ. ಅದು ಬಿಗ್ ಬಾಸ್ ಅಲ್ಲ. ಜನ ಹೋಗು ಅಂದರೆ ಎಲ್ಲಿಗೆ ಬೇಕಾದರೂ ಹೋಗೋಕೆ ರೆಡಿ ಇದ್ದೀನಿ, ಜನ ಹೋಗು ಇಳಿ ಅಂದರೆ ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಇಳಿಯೋದಕ್ಕೆ ರೆಡಿ ಇದ್ದೀನಿ. ನಾನು ಬದುಕಿರೋದೇ ಅವರಿಂದ.
ಈ ಬಿಗ್ ಬಾಸ್ ಅಂತ ಬಂದಾಗ ಅಲ್ಲೊಂದಷ್ಟು ವಿವಾದಗಳಿದೆ, ಅದ್ರ ಬಗ್ಗೆ ಏನಾದರೂ ನಿಮ್ಮ ಅಭಿಪ್ರಾಯ ಹೇಳ್ಬೋದಾ ನೀವು? ಅದೊಂದು ಸ್ಕ್ರಿಪ್ಟೆಡು, ಯಾರೋ ಬರೆದ ಕಥೆಗೆ ಅಲ್ಲಿ ಭಾಗವಹಿಸುವಂತಹ ಸ್ಪರ್ಧಿಗಳು ಏನು ಏನು ಅದು ಅಭಿನಯಿಸ್ತಾರೆ ಅನ್ನೋ ಆರೋಪ.
ನಾನು ಬಿಗ್ ಬಾಸ್ನ ನೋಡ್ತೀನಿ, ನಾನು ಬಿಗ್ ಬಾಸ್ನ ಯಾವ ರೀತಿ ನೋಡ್ತೀನಿ ಅಂದರೆ, ಬಿಗ್ ಬಾಸ್ ಒಳಗೆ ಒಂದು ಹದಿನಾರು ಜನ ಇದ್ದರೆ ಅದರೊಳಗೆ ಒಂದು ವ್ಯಕ್ತಿತ್ವನಾರು ನಂದಾಗಿರುತ್ತೆ. ಕ್ಯಾರೆಕ್ಟ್ರ್, ಏಯ್ ನಾನು ಹಿಂಗೆ ಮಾಡ್ತೀನಲ್ವೇನೋ, ಈ ಕ್ಯಾರೆಕ್ಟರ್ ನಂದು. ನನ್ನ ಕ್ಯಾರೆಕ್ಟ್ರು ಈಗಿನ ಬಿಗ್ ಬಾಸ್ ತೊಗೊಳ್ಳಿ, ವಿನಯ್, ವಿನಯ್ ಒಳಗಿನ ಕ್ಯಾರೆಕ್ಟರ್ ನಂದು ಒಂದು. ಬೇಗ ಕೋಪ ಮಾಡ್ಕೊಳ್ಳೋದು. ಆ ಕೋಪ ಮಾಡ್ಕೊಂಡಾಗ ಗೊತ್ತಿಲ್ಲದೆ ನಾನು ಅಲ್ಲದೆ ಇರೋದನ್ನ ಮಾತಾಡ್ಬಿಡೋದು.
ಹ್ಮ್ ಹ್ಮ್
ವಿನಯ್ ಅದನ್ನು ಮಾಡ್ತಿದ್ರು. ವಿನಯ್ ಅಲ್ಲದೆ, ವಿನಯೇ ಅಲ್ಲ, ವಿನಯ್ ಕ್ಯಾರೆಕ್ಟ್ರೇ ಅದಲ್ಲ, ವಿನಯ್ ಹಾಗೆ ಮಾತಾಡ್ತಿದ್ರು.
ಓ, ಯಾರಿಷ್ಟ ನಿಮಗೆ ಬಿಗ್ ಬಾಸಸ್?
ಯಾರೂ ಇಷ್ಟ ಅಲ್ಲ, ನಾನು ಯಾರನ್ನೂ ವ್ಯಕ್ತಿನ ಇಷ್ಟಪಡೋದೇ ಇಲ್ಲ. ಸಂಗೀತ, ಸಂಗೀತ ಕ್ಯಾರೆಕ್ಟ್ರೇನು, ಇದೊಂದೇ ಅಲ್ಲ. ನಾನು ಪ್ರಥಮ್, ಪ್ರಥಮ್ ಕ್ಯಾರೆಕ್ಟ್ರೇನು, ಚಂದನ್, ಚಂದನ್ ಕ್ಯಾರೆಕ್ಟ್ರೇನು, ಅದರೊಳಗಡೆ ಪ್ರ ಪ್ರಶಾಂತ್ ಸಂಬರ್ಗಿ, ಪ್ರಶಾಂತ್ ಸಂಬರ್ಗಿ ಒಳಗಿನ ಯಾವ ಕ್ಯಾರೆಕ್ಟರ್ ನಾನು, ನಿಮ್ಮೊಳಗೆ ಯಾವುದೋ ಒಂದು ಸಣ್ಣ ಕ್ಯಾರೆಕ್ಟರ್ ಇರುತ್ತೆ, ನಾನು ನೀನು ಈ ವಿಚಾರದಲ್ಲಿ ಸೇಮ್ ಕಣೋ ಅಂತ ಹೇಳ್ಬೋದು.
ಪ್ರಶಾಂತ್ ಸಂಬರಗಿ.
ಅಂತಹ ಕ್ಯಾರೆಕ್ಟರ್ಗಳು ಏನಾಗ್ತವೆ, ಏನು ಮಾಡಬಾರ್ದಿತ್ತು, ಏನು ಮಾತಾಡಬೇಕಿತ್ತು, ಪ್ರತಾಪ್ ಏನು ಮಾಡಬಾರ್ದಿತ್ತು, ಏನು ಮಾಡಬೇಕಿತ್ತು, ಇವೆಲ್ಲವನ್ನು ನೋಡಿದಾಗ ಇದು ನಮ್ಮ ಜೀವನದಲ್ಲಿ ಅಪ್ಲೈ ಆಗುತ್ತೆ. ಏಯ್ ನೋಡಪ್ಪ, ಇಂಥ ಮಾತುಗಳು ನಮಗೆ ಬಂದಾಗ ನಾವು ಈ ರೀತಿ ಸ್ಪಂದಿಸಬಾರ್ದು, ಸಮಾಜ ಈ ರೀತಿ ನೋಡುತ್ತದನ್ನು.
ಸರಿ ಸರಿ, ನಾನು ಒಂದಷ್ಟು ಶಾಸಕರ ಹೆಸರು ಹೇಳ್ತೀನಿ, ಒಂದು ವಾಕ್ಯದಲ್ಲಿ ನೀವೇನಾದರೂ ಅಭಿಪ್ರಾಯಗಳನ್ನು ಹೇಳಬೇಕು. B Z Zameer Ahmed,
ನಾಟಕೀಯ ರಾಜಕಾರಣಿ
U T Khader,
ಅಂದರೆ ಬಲೆಯಲ್ಲಿ ಸಿಲುಕಿದ ರಾಜಕಾರಣಿ,
Priyank Kharge,
ರಾಜಕೀಯಕ್ಕೆ ತಕ್ಕ ವ್ಯಕ್ತಿ, ರಾಜಕಾರಣಕ್ಕೆ ತಕ್ಕ ವ್ಯಕ್ತಿ.
G Parameshwar,
G Parameshwar ಅವಕಾಶ ವಂಚಿತ ವ್ಯಕ್ತಿ.
Vedavyas Kamath,
Vedavyas Kamath ಅವಕಾಶ ಅವರಿಗೂ ಕೂಡ ಇನ್ನೂ ಹೆಚ್ಚೆಚ್ಚು ಬೇಕು ಅಂದ್ಕೊಳ್ತೀನಿ, ಅವಕಾಶ ಸಿಗಬೇಕು ಅವರಿಗೂ.
ಚಿತ್ರನಟ ದರ್ಶನ್.
ಬೇಗ ರಿಯಾಕ್ಟ್ ಆಗೋ ಪರ್ಸ್ನಾಲಿಟಿ ಅವ್ರದ್ದು. ಅವರನ್ನು ನಾನು ಒಂದು ವಾಕ್ಯದಲ್ಲಿ ಮೀಸಲು ಮಾಡೋದಕ್ಕೆ ಆಗೋದಿಲ್ಲ. ಒಂದು ಬೇಗ ರಿಯಾಕ್ಟ್ ಆಗುವಂಥ ಪರ್ಸ್ನಾಲಿಟಿ. I think ಆ ಆ ರಿಯಾಕ್ಷನ್ ಬೇಡ ಅಂದ್ಕೊಳ್ತೀವಿ. ಯಾಕೆ ಅಂತ ಅಂದರೆ ನಮಗೆ ಅವರದ್ದೇ ಆದ ಅಭಿಮಾನಿ ಬಳಗ ಇದೆ. ಯಾರೋ ಏನೋ ಹೇಳ್ತಾರೆ ಅಂತ ಅದಕ್ಕೆ ರಿಯಾಕ್ಟ್ ಮಾಡೋ ಅವಶ್ಯಕತೆ, ಅದು ದರ್ಶನ ದರ್ಶನ್ ಅಂತಹ ವ್ಯಕ್ತಿ ಬಂದು ಅದಕ್ಕೆ ರಿಯಾಕ್ಟ್ ಮಾಡೋ ಅಗತ್ಯನೇ ಇಲ್ಲ. ಯಾರೋ ನಾಲ್ಕು ಜನ ಬೇರೆ ಯಾರು ಏನೇ ಹೇಳಲಿ ಅದಕ್ಕೆ ರಿಯಾಕ್ಟ್ ಮಾಡಬೇಕಾದ್ರೇ ಎಲ್ಲೋ ಸಣ್ಣ ಪುಟ್ಟ ತಪ್ಪುಗಳಾಗ್ಬಿಡ್ತಾವ ಗೊತ್ತಿಲ್ಲದೆ ಅಂತ ರಿಯಾಕ್ಟ್ ಮಾಡೋ ಅವಶ್ಯಕತೆನೇ ಇಲ್ಲ. ಸಮಾಜ ನಿಮ್ಮನ್ನು ಯಾವ ರೀತಿ ನೋಡಬೇಕು ಅದನ್ನು ನೋಡ್ತಾ ಇದೆ, ಹಾಗಾಗಿ ರಿಯಾಕ್ಟ್ ಮಾಡೋ ಅವಶ್ಯಕತೆ ಇಲ್ಲ.
ಇನ್ನು ಪುನೀತ್ ಅವರ ಜೊತೆ ಒಂದು ನನ್ನ ಕಡೆಯ ಪ್ರಶ್ನೆ ಇದು. ನಿಮಗೆ ಯಾವತ್ತಾದರೂ ಒಂದು ಅರ್ಧ ರಾತ್ರಿಯಲ್ಲಿ ನಿಮ್ಮ ಮನಸ್ಸಲ್ಲಿ ಯೋಚನೆ ಮಾಡಿದ್ದಿದೆಯಾ, ನನ್ನನ್ನು ಯಾರು ರಾಜಕಾರಣಿಗಳು ಬಳಸಿಕೊಳ್ತಾ ಇದ್ದಾರೆ, ನನ್ನ ನರಳಾಟಗಳು? ಕೆಲವೊಮ್ಮೆ ನೀವು ಫೇಸ್ಬುಕ್ಕಲ್ಲಿ ಪೋಸ್ಟ್ ಹಾಕ್ತೀರಾ, ಇವತ್ತು ನನಗೆ ಕೋರ್ಟ್ಗೆ ಹೋಗೋದಕ್ಕಿದೆ, ನನಗೆ ಕಾರಿಲ್ಲ, ಯಾರಾದರೂ ಫೋನ್ ಮಾಡಿ, ಅಥವಾ ಬೇರೆ ರೂಪದಲ್ಲಿ ನೀವು ನೀವು ವ್ಯಕ್ತಿಯ ಪ್ರತಿಕ್ರಿಯೆಗಳನ್ನು ನಿರೀಕ್ಷೆ ಮಾಡ್ತಾ ಇರ್ತೀರಾ.
ನೋಡಿ, ಹ್ಞೂ
ಅಲ್ಲಲ್ಲ, ಆ ಥರ ಬಂದ ಆ ಸಂಕಟದಲ್ಲಿ ನೀವು ಸಿಲುಕಿಕೊಂಡ ಕೆಲ ಸಂದರ್ಭಗಳನ್ನು ಯೋಚಿಸಿಕೊಂಡು ನನ್ನ ಈ ಸಂಕಟ ಅಥವಾ ನನ್ನ ಈ ಈ ಒಂದು ನರಳಾಟಗಳನ್ನು ಯಾರೋ ದೂರದಿಂದ ವಿಕೃತವಾಗಿ ಆನಂದ ಪಡ್ತಾ ಇದ್ದಾರೆ ಅಂದರೆ ನೀವು ಬೆಂಬಲಿಸುವಂತಹ ಪಕ್ಷದ ನಾಯಕರುಗಳು.
ಇಲ್ಲ, ನಾನು ನಾನು ಆ ನಿಟ್ಟಿನಲ್ಲಿ ಯೋಚನೆ ಮಾಡೋದಿಲ್ಲ.
ಅಲ್ಲ, ನಾನು ಯಾಕೆ ಕೇಳಿದೆ ಅಂತ ಹೇಳಿದ್ರೆ, ನೀವು ಒಂದು ಒಂದು ಹಿಂದುತ್ವ ಹೋರಾಟ ಅಥವಾ ಹಿಂದುತ್ವವನ್ನೇ ಅಸ್ತ್ರವಾಗಿಸಿ ಹೋರಾಟ ಮಾಡಿದಂತಹ ವ್ಯಕ್ತಿಗಳನ್ನ ಬಿಜೆಪಿ ಪಕ್ಷ ಮೆರೆಸುತ್ತೆ ಅನ್ನೋದಾಗಿದ್ದರೆ ಇವತ್ತಿಗೆ ಪ್ರಮೋದ್ ಮುತಾಲಿಕ್ ಅವರು ಮುಖ್ಯಮಂತ್ರಿ ಆಗಿರ್ಬೇಕಿತ್ತು.
ಗೊತ್ತಾಯ್ತು ಗೊತ್ತಾಯ್ತು. ನಾನು ಈಗಲೂ ಒಂದು ಮಾ ನಾನು ನಾನು ಈಗಲೂ ಒಂದು ಮಾತು ಹೇಳಲಾ? ನಾನು ನಾನೊಂದು ಸ ನಾನೊಂದು ಸತ್ಯ ಹೇಳಲಾ? ನನಗಿರುವಂಥ ಬಲವಾದ ನಂಬಿಕೆ, ನಾನು ಯಾರ ಮುಂದೆ ಸರಿ ಈಗ ನನಗೂ ನಾನು ಒಂದು ದಿನವೂ ಭೇಟಿಯಾಗದ ವಿಜಯೇಂದ್ರಣ್ಣನ ಹೇಳ್ತೇನೆ. ನಾನು ವಿಜಯೇಂದ್ರಣ್ಣನ ಮುಂದೆ ನಿಂತ್ಕೊಂಡು ಅಣ್ಣ ನನಗೆ ತೊಂದರೆ ಇದೆ, ಕೋರ್ಟು ಕೇಸಿಗೆ ಓಡಾಡಬೇಕು ಅಣ್ಣ, ನನಗೊಂದು ಕಾರು ಬೇಕು ಅಂದರೆ ಗ ನಾನು ಕಾಮಧೇನು ಒಂದು ಮುಂದೆ ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ಕಾರನ್ನು ವಿಜಯೇಂದ್ರಣ್ಣ ಕೊಡಿಸ್ಬೋದೇನೋ, ನನಗೆ ಗೊತ್ತಿಲ್ಲ.
ಇದು ಇದು puneeth kerehalli. ಇನ್ನು ಈ ಸಂಚಿಕೆಯ ಬಗ್ಗೆ ನಿಮ್ಮಲ್ಲೇನಾದರೂ ಅಭಿಪ್ರಾಯಗಳಿದ್ರೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಅತಿಥಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ freedom tv. ನಮಸ್ಕಾರ.
ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪ್ನಿಗ್ ಬನ್ನಿ. ತಾವು ಅಡ ಇಟ್ಟಿರೋ ಚಿನ್ನವನ್ನ ತಕ್ಷಣ ಬಿಡಿಸಿ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡ್ಕೊಂಡು ಕೂಡಲೇ ಬಾಕಿ ಹಣನ ನಿಮ್ ಕೈಗ್ ಕೊಡ್ತಾರೆ. ನಿಮ್ಮ ಕನಸಿನ ಸಾಕಾರಕ್ಕೆ ಜೊತೆ ಆಗ್ತಾರೆ.
ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ ಕಂಪನಿ.
ಅಲ್ಲ, ನಮ್ಮೆಲ್ಲರ company.
Hindustan Gold Company, it's your company.